ಈಗ ಬಹಳ ವರ್ಷಗಳಿಂದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪರೋಕ್ಷವಾಗಿ ರಾಜ್ಯದ ರಾಜಕೀಯದಲ್ಲಿ ನಡೆದುಕೊಂಡು ಬಂದಿದೆ. ಈ ಬಾರಿ ಜೆಡಿಎಸ್ ಪಕ್ಷವು ಸಂಪೂರ್ಣ ಬಿಜೆಪಿಯ ಖದರ್ ಹೊಂದಿ ಪೂರ್ಣ ಬಿಜೆಪಿಯಾಗಿ ಬಿಟ್ಟಿದೆ. ಚುನಾವಣೆಯಲ್ಲಿ ನಾವು ನಿಂತಾಗಲೂ ಜೆಡಿಎಸ್ಗೆ ಜನ ಸ್ಪಂದಿಸಿಲ್ಲ, ಹಾಗಾಗಿ ಸೋಲು ಉಂಟಾಯಿತು ಎಂದು ಹಿಂದಿನ ಲೋಕಸಭಾ ಚುನಾವಣೆಯನ್ನ ನೆನಪಿಸಿ ಪತ್ರಿಕಾಗೋಷ್ಠಿಯಲ್ಲಿ ಸಚಿವ madhu bangarappa ಅವರು ಮಾತನಾಡಿದರು.
ಎರಡು ಸಾವಿರದ ಹದಿನೆಂಟರಲ್ಲಿ ಎಗೇನ್ ಕೋಲಿಷನ್ನು ಜೆ ಡಿ ಎಸ್ ಇಂದ ನಿಂತಿದ್ದು, ಎಗೇನ್ ಅಂಡರ್ ಕರೆಂಟ್ ಬಿ ಟೀಮೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಕೋಲಿಷನ್ ಸಮ್ಮಿಶ್ರ ಸರ್ಕಾರದ, ಅಂದರೆ ಕೋಲಿಷನ್ ಸರ್ಕಾರದ ಜೆ ಡಿ ಎಸ್ ಕ್ಯಾಂಡಿಡೇಟು ಮತ್ತೆ ಒಂಥರ ಬಿ ಟೀಮೆ. ಈಗ ಅವರು original B G B J P team ಯಾರು? ಜೆ ಡಿ ಎಸ್ ಅವರು ಒರಿಜಿನಲ್ ಆಗ್ಬಿಟ್ರು. ಅವರು ಬಿ ಟೀಮ್ ಅಲ್ಲ, ಅವರು ಒರಿಜಿನಲ್ ಟೀಮ್ ಆಗೋಗ್ಬಿಟ್ರು. ಅವರಿಗೆ ಸಿದ್ಧಾಂತ ಎಲ್ಲ ಹರಾಜು ಮಾಡಿ ಅವರ ಕಾರ್ಯಕರ್ತರನ್ನ ಬೀದಿ ಪಾಲು ಮಾಡಿ ಈ ದೇಶದ ಪ್ರಜಾಪ್ರಭುತ್ವದ ಹೆಸರಲ್ಲಿ ಅವ್ರ ಸ್ವಾರ್ಥಕ್ಕೆ, ಅವ್ರು ಉಳ್ಕೊಳ್ಳೋಕ್ಕೆ, ಅವ್ರ ಪಕ್ಷನ ಉಳಿಸ್ಕೊಳ್ಳೋದಕ್ಕೆ ಇವತ್ತು ರಾಜಕಾರಣ ಮಾಡ್ತಕ್ಕಂಥ G D J D S ಅವರು ಇವತ್ತು ಜನರು ಅವರನ್ನು ಧಿಕ್ಕರಿಸಿದ್ದಾರೆ. ಆ ಸಂದರ್ಭದಲ್ಲಿ ನನಗೂ ಕೂಡ ಕೆಲವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್, ದಯವಿಟ್ಟು ಅದನ್ನು ವರ್ಗ ಮಾಡಕ್ಕೆ ಹೋಗಬೇಡಿ, ಯಾರು ನಿಷ್ಠೆಯಿಂದ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವನ್ನು ಇಟ್ಕೊಂಡಿದ್ರು, ಎಲ್ಲ ಜಾತಿ ಧರ್ಮದವರು ಕೂಡ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟರೂ ನನಗೆ ಮತ ಹಾಕಲಿಲ್ಲ. ಇವತ್ತು ಅವರೆಲ್ಲರೂ ಕೂಡ ಸಂತೋಷದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮತ ಹಾಕ್ತಾರೆ. ಅವಕಾಶಗಳನ್ನು ಕೊಡಬೇಕು, ವಿಶ್ವಾಸವನ್ನು ಪಕ್ಷದ ಮೇಲೆ ಇಟ್ಟಿದ್ದಾರೆ, ಪಕ್ಷದ ಅಭ್ಯರ್ಥಿ ಮೇಲೆ ಇಟ್ಟಿದ್ದಾರೆ.